ನಮಸ್ಕಾರ ವೀಕ್ಷಕರೇ, Balanja Farms ಬ್ಯಾಂಕಾಕ್ನಲ್ಲಿ Balanja Farms ಅಂತ ಹೇಳುವಂಥ ವಿಶೇಷ ಕಾರ್ಯಕ್ರಮವನ್ನು ನಾವಿಲ್ಲಿ ನಡೆಸ್ಕೊಡ್ತಾ ಇದ್ದೇವೆ ಬ್ಯಾಂಕಾಕ್ನಲ್ಲಿ. ಇದು ಟ್ರಾಪಿಕಲ್ ವೆರೈಟಿ ಟ್ಯಾಂಗರಿನ್ ಆರೆಂಜ್ ಅಂತ ಹೇಳುವಂತಹ ಒಂದು ತಳಿ. ಇಲ್ಲಿಯ ಹನಿ ಟ್ಯಾಂಗರಿನ್ ಅಂತ ಹೇಳುವಂಥ ಪ್ರಸಿದ್ಧವಾದಂತಹ ಕಿತ್ತಳೆಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ತುಂಬ ಸ್ವೀಟ್ ಆಗಿರ್ತದೆ, ಬಟ್ ಲುಕ್ ಇರೋದಿಲ್ಲ. ಇಲ್ಲಿ ನೋಡಿ, how much baht per K G? Sixty baht per K G. I want one K G. ನೋಡಿ, you have sample fruit, sample fruit can it it? ನೋಡಿ ಮಿತ್ರ, ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ, ಒಳ್ಳೆ ಹಣ್ಣಾಗಿರೋದನ್ನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಇದು ನಮ್ಮ ಕರಾವಳಿಗೆ ಬರುವಂಥ ಕಿತ್ತಳೆ, ತುಂಬ ಸ್ವೀಟ್ ಇರ್ತದೆ ಇದು. ತೆಳ್ಳನೆ ಸಿಪ್ಪೆ, ಪೇಪರ್ ಥರ ಏನಷ್ಟು ನೋಡಿ ಬಿಸ್ಕೆಟ್ ಥರ ಅದು ಕಟ್ ಆಗ್ತದೆ. ನಮ್ಮ ಇದರ ಕಿತ್ತಳೆಯ ಥರ ಬಿಡಿಸ್ಲಿಕ್ಕೆ ಬರೋದಿಲ್ಲ ನೋಡಿ. HONEY ORANGE ಅಂತೇಳಿ ಕರೀತಾರೆ, ಟ್ಯಾಂಗರಿನ್ ಅಂತ ಹೇಳುವಂಥ ತಳಿ. ಮ್ಯಾಂಡ್ರಿನ್ ಮತ್ತು ಟ್ಯಾಂಗರಿನ್ ಅಂತ ಎರಡು ವರ್ಗ ಪ್ರಭೇದ ಬರ್ತದೆ ಇದರಲ್ಲಿ. ಅದರಲ್ಲಿ ಟ್ಯಾಂಗರಿನ್ ಅಂತ ಹೇಳುವಂಥ ತಳಿಯನ್ನು ಇಲ್ಲಿ ನಾವು ಕಾಣಿಸ್ಕೊಳ್ಳಿಕ್ಕೆ ಹೋಗ್ತದೆ. ಇದು ಥೈಲ್ಯಾಂಡಿನ ಕ ಬ್ಯಾಂಕಾಕ್ನಲ್ಲಿ ಬೆಳೆಯುವಂತಹ ಒಂದು ಕಿತ್ತಳೆ ಇದು. ತೋರಿಸ್ತೇನೆ ನಾನು. ತುಂಬ ಜ್ಯೂಸಿ ಆಗಿದೆ, ಸಾಫ್ಟ್ ಆಗಿದೆ, ಬೀಜರಹಿತವಾಗಿದೆ, ತುಂಬ ಟೇಸ್ಟಿಯಾಗಿದೆ. ನಮ್ಮ ತೋಟದಲ್ಲಿ ಕೂಡ ಇದೆ, ಆದರೆ ನಾನು ನಿಮಗೆ ಲೈವ್ ಆಗಿ ನಿಮ್ಮ ತೋಟದಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಅರವತ್ತು ಬಾತ್ ಪರ್ ಪ್ಲಾಂಟ್ ಕೆ ಜಿಗೆ ಅಂತೇಳಿ ಹಾಕಿದ್ದಾರೆ ಅವರು. ತುಂಬ ಸ್ವೀಟ್ ಆಗಿದೆ. ಜೊತೆಗೆ ವಿದೇಶಿ ಆ್ಯಪಲ್ಗಳು ಕೂಡ ನಿಮಗೆ ಇಲ್ಲಿ ಕಾಣಿಸ್ಕೊಡ್ತಾ ಇದೆ ನೋಡಿ. ಬೀಜನೇ ಇರೋದಿಲ್ಲ, ಸ್ವೀಟ್ ಆಗಿದೆ, ತುಂಬ ಸ್ವೀಟ್ ಆಗಿದೆ. ನಮ್ಮ ಊರಿನ ಕಿತ್ತಳೆಗಿಂತ ಬಹಳ ಸ್ವೀಟ್ ಆಗಿದೆ, ರುಚಿಕರವಾಗಿದೆ, ಟೇಸ್ಟಿಯಾಗಿದೆ. ನೀವು ಕೂಡ ನಾಟಿ ಮಾಡಿ ಹೊಸ ಹಣ್ಣುಗಳನ್ನು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಬ್ಯಾಂಕಾಕ್ನಲ್ಲಿ ಬಳಂಜ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.